Good morning friends. ನನಗೆ ಯೂಟ್ಯೂಬು ಹೇಳ್ತಾ ಇದೆ, ಅದ್ರ ಪ್ರಕಾರ 585 ಜನ ನೋಡ್ತಾ ಇದ್ದೀರಾ. ಅದರಲ್ಲಿ ತುಂಬ ಜನ ಸಬ್ಸ್ಕ್ರೈಬು ಮಾಡದೆ ನೋಡ್ತಾ ಇದ್ದೀರಾ. ಈ ವಿಷಯ ನನಗೆ ಕಷ್ಟ ಮತ್ತು ನೋವಾಗುತ್ತೆ. ಆದರೂ ಈಗ ನಾವು ನೋಡೋಣ. 8321 ಲೇಜಿ ಅಂದರೆ ಸೋಮಾರಿ ಅಥವಾ ಆಲಸ್ಯ ಅಂತ ಆಗುತ್ತೆ. LAZY spelling ಆಗುತ್ತೆ. 8322 ಐಡಲ್ ಅಂದರೆ ಕೂಡ ಅರ್ಥ ಕನ್ನಡದಲ್ಲಿ ಸೋಮಾರಿ ಅಥವಾ ಆಲಸ್ಯ ಅಂತ ಆಗುತ್ತೆ. IDLE spelling ಆಗುತ್ತೆ. ನಂತರ 8323 ಸ್ಲಗಿಶ್ ಅಂದರೆ ಸೋಮಾರಿ ಅಥವಾ ಆಲಸ್ಯ ಅಂತ ಆಗುತ್ತೆ. SLUGGISH ಅಂತ ಆಗುತ್ತೆ. ಮತ್ತೆ ಮಾಡ್ತೀನಿ, SLUGGISH ಅಂದರೆ ಸ್ಲಗಿಶ್ ಆಗುತ್ತೆ. ನಂತರ 8324 ಮೈಲ್ಡ್. ಮೈಲ್ಡ್ ಅಂದರೆ ಸೌಮ್ಯ ಅಥವಾ ಸಭ್ಯ ಅಥವಾ ತಾಳ್ಮೆ ಅಂತಾಗುತ್ತೆ. ನಂತರ ಮೈಲ್ಡ್ ಸ್ಪೆಲ್ಲಿಂಗ್ ಆಗುತ್ತೆ ನೋಡಿ, MILD ಆಗುತ್ತೆ. ನಂತರ 8325 ಜೆಂಟಲ್ ಅಂದರೆ ಕೂಡ ಕನ್ನಡದಲ್ಲಿ ಸೌಮ್ಯ ಅಥವಾ ಸಭ್ಯ ಅಥವಾ ತಾಳ್ಮೆ ಅಂತಾಗುತ್ತೆ. GENTLE spelling ಆಗುತ್ತೆ, ಸಾರಿ, GENTLE ಆಗುತ್ತೆ. ಇವತ್ತಿಗೆ ಇದು ಸಾಕು. ಮತ್ತು ಸಾಯಂಕಾಲದ ಕ್ಲಾಸಲ್ಲಿ ಸಿಗೋಣ. ಆಗಲೂ ಕೂಡ ಹೊಸ ಹೊಸ ಇಂಗ್ಲೀಷ್ ಶಬ್ದಗಳನ್ನು ತಿಳ್ಕೊಳ್ಳೋಣ, ಜೊತೆಗೆ ಕನ್ನಡ ರಾಜ್ಯವನ್ನು ತಿಳ್ಕೊಳ್ಳೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ ತಿಳ್ಕೊಳ್ಳಿ ಬುದ್ಧಿವಂತರಾಗಿ. ಕೊನೆಗೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸಿಗೆ ಶೇರ್ ಮಾಡಿ, ಮೈಲಾಸ್ ಮಾಡಿ. Thank you very much.